ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 16, 2025ರಂದು ಕನ್ನಡಾಂಬೆ ರಕ್ಷಣಾ ವೇದಿಕೆ ಜಿಲ್ಲಾ ಮತ್ತು ತಾಲೂಕು ಘಟಕದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕನ್ನಡಪ್ರಭ ಪತ್ರಿಕೆ ಸಂಪಾದಕರೂ ಆದ ಶ್ರೀ ಅಂಶಿ ಪ್ರಸನ್ನಕುಮಾರ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರಾಜಶೇಖರ್, ಸಾಹಿತಿಗಳು ಆದ ಡಾಕ್ಟರ್ ಸಿ ನಾಗಣ್ಣ, ನಾಡಿನ ಸುಪ್ರಸಿದ್ಧ ಕವಿಗಳೂ ಆದ ಡಾಕ್ಟರ್ ಜಯಪ್ಪ ಹೊನ್ನಾಳಿ, ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಆರ್ ಮಂಜುಳಾ, ಕನ್ನಡಾಂಬೆ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಸಂತೋಷ್, ಬಿಜೆಪಿ ಮುಖಂಡರಾದ ಕವೀಶ್ ಗೌಡ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇಟ್ಕೊಂಡು ಸಮಾಜದಲ್ಲಿ ನಮ್ಮದೇ ಆದಂತ ರೀತಿಯಲ್ಲಿ ಕೊಡುಗೆಯನ್ನ ಕೊಡಬೇಕಂತ ಉತ್ಸಾಹವನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂತ ಪ್ರತಿಯೊಬ್ಬ ವ್ಯಕ್ತಿಗೂ ನನ್ನ ನಮನಗಳನ್ನ ಸಲ್ಲಿಸ್ತಾ, ಕಾರ್ಯಕ್ರಮಕ್ಕೆ ನಾನು ಇವತ್ತು ಬಂದಿರುವಂತದ್ದು ಖಂಡಿತ ಭಾಷಣ ಅಂತೂ ಮಾಡಕ್ಕಲ್ಲ. ಪ್ರೊಫೆಸರ್ ಜಯಪ್ಪನವರಿದ್ದಾರೆ, ಪ್ರೊಫೆಸರ್ ನಾಗಣ್ಣ ಅವರಿದ್ದಾರೆ, ಅಂಶಿ ಪ್ರಸನ್ನ ಸರ್ ಇದ್ದಾರೆ ಅಂತ ಇನ್ವಿಟೇಷನ್ ಮೇಲೆ ನೋಡಿದ್ದಷ್ಟೇ. ಅವರ ಮಾತುಗಳನ್ನ ಕೇಳಿ ಹೋಗಕ್ ನಾನು ಇವತ್ತು ಕಾರ್ಯಕ್ರಮಕ್ಕೆ ಬಂದೆ. ವೇದಿಕೆ ಮೇಲೆ ಕೂತ್ಕೊಂಡು ಭಾಷಣ ಅಂತೂ ನಾನು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತಾನೆ ಅನ್ಕೊಂಡಿದ್ದೆ. ವೇದಿಕೆ ಮುಂಭಾಗದಲ್ಲಿ ಕೂತ್ಕೊಂಡು ಎಲ್ಲ ಪ್ರಸಿದ್ಧ ಪತ್ರಕರ್ತರು, ಕವಿಗಳು, ಸಾಹಿತಿಗಳಿದ್ದಾಗ ನನ್ನ ಭಾಷಣದ ಅವಶ್ಯಕತೆನೇ ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೂ ಕೂಡ ಇದು ಒಂಥರ ಪನಿಷ್ಮೆಂಟ್ ಕೊಟ್ಟಂಗಾಯ್ತು.
ಸ್ವತಂತ್ರನಾದ ಮೇಲೆಯೂ ಆಕೆಯನ್ನು ತೊತ್ತಾಗಿರಿಸುವೆಯ? ಪ್ರತಿಯೊಬ್ಬ ಕನ್ನಡಿಗನಿಗೂ ಕವಿ ಕೊಡುವ ದೀಕ್ಷೆ ಇದು ಅಂತ ಅವರೇ ಹೇಳಿರುವಂತ ಮಾತು ಹೇಳ್ತಾರೆ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ.
ಬಾರದು ನಿನಗೆ ಆಪತ್ತು ಎಂಬ ಹಿತನುಡಿಗಳ ಮೂಲಕ ಕನ್ನಡಾಂಬೆ ರಕ್ಷಣಾ ವೇದಿಕೆ ಜಿಲ್ಲಾ ಮತ್ತು ತಾಲೂಕು ಘಟಕದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಅದರಲ್ಲಿ ನನ್ನ ಸ್ನೇಹಿತರಾದಂತಹ ಮಂಜುಳಾಜಿಯವರು ನನ್ನ ಸನ್ಮಾನಿತರಾಗಿ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟರು. ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ಹಾಗೂ ಈ ಕನ್ನಡಾಂಬೆ ರಕ್ಷಣಾ ವೇದಿಕೆ ತುಂಬಾ ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಮುಖ್ಯ ಅತಿಥಿಗಳು ಹಾಗೂ ಮಾಣಿಕ್ಯ ಅಂತಾನೆ ಹೇಳಕ್ಕೆ ಬಯಸ್ತೀನಿ. ಅಂತಹವರ ಒಂದು ಸಮ್ಮುಖದಲ್ಲಿ ನಾವೊಂದು ಈ ಸನ್ಮಾನ ಕಾರ್ಯಕ್ರಮವನ್ನ ನಾನು ಮುಡಿಗೇರಿಸಿಕೊಂಡಿದ್ದು ನನ್ನ ಸೌಭಾಗ್ಯ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಹಿಳಾ ದಿನಾಚರಣೆ ಒಟ್ಟಿಗೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇಬ್ಬರಲ್ಲೂ ಒಂದು ಅವಿನಾಭಾವ ಸಂಬಂಧ ಇದೆ. ಅದೇನು ಅಂತಂದ್ರೆ ತಾಯ್ತನ.
ಅವರು ಸಂವಿಧಾನವನ್ನು ಕೊಡುವಾಗ ಈ ಅಂಗವಿಕಲ ಮಗುವಿನ ಬಗ್ಗೆ, ತಾಯಿಗೆ ಮೂರ್ನಾಲ್ಕು ಮಕ್ಕಳಿದ್ರೆ ಒಂದು ಅಂಗವಿಕಲ ಮಗು ಇದ್ರೆ ಅಂಗವಿಕಲ ಮಗುವಿನ ಬಗ್ಗೆ ವಿಶೇಷವಾದ ಕಾಳಜಿ, ಪ್ರೀತಿ, ಪುರಸ್ಕಾರ, ಪ್ರಶಂಸೆ ಎಲ್ಲವೂ ಇರುತ್ತೆ ಆ ತಾಯಿಗೆ. ಯಾಕಾಗಿ ಅಂದ್ರೆ ಅದು ಅಸಹಾಯಕ ಮಗು ಅಂತ. ಹಾಗೆ ಎಲ್ಲರನ್ನ ತಮ್ಮ ಮಾತೃತ್ವದಿಂದ ನೋಡಿದಂತ ಡಾಕ್ಟರ್ BR Ambedkar ಎಲ್ಲರಿಗೆ ಬದುಕುವ ಹಕ್ಕನ್ನ, ಬಾಳುವ ಹಕ್ಕನ್ನ, ಮಾತನಾಡುವ ಹಕ್ಕನ್ನ, ಜೀವಿಸುವ ಹಕ್ಕನ್ನ, ಮತದಾನ ಮಾಡುವ ಹಕ್ಕನ್ನ, ಶೂದ್ರಾತಿ ಶೂದ್ರರ ಜೊತೆಗೆ ಮಹಿಳೆಯರಿಗೆ ಕೂಡ ಸಮಾನತೆಯನ್ನ ನೀಡಿ ನಾವೆಲ್ಲ ಒಂದು ಗೌರವಯುತವಾದ ಒಂದು ಅವಿನಾಭಾವ ಸಂಬಂಧದಿಂದ ಪರಸ್ಪರ ಗೌರವಿಸ್ತಾ, ಪ್ರೀತಿಸ್ತಾ, ಸ್ನೇಹಿಸ್ತಾ ಬಾಳುವ ಹಾಗೆ ಒಂದು ಸಂವಿಧಾನವನ್ನ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಅವರಲ್ಲೂ ತಾಯ್ತನ ಇದೆ ಮತ್ತು ಮಹಿಳೆಯರಲ್ಲಂತೂ ಸೃಜನಶೀಲ ಮನೋಧೋರಣೆ ಸಾಕಷ್ಟು ಇರ್ತದೆ.
ಸ್ವಲ್ಪ ಸಮಯವನ್ನು ನಿಗದಿಯನ್ನ ಮಾಡಿದ್ರು ಅವ್ರಿಗೆ ಬಹಳ ತುಂಬ ಹೃದಯದ ಧನ್ಯವಾದಗಳು. ಅವ್ರು ಯಾವಾಗಲೂ ಸಹ ನಾನು ಚಿರಋಣಿಯಾಗಿ ಇರ್ತೀನಿ. ಮತ್ತೆ ನಮ್ಮ ನಾಗೇಶ್ ಸಾಹಿತಿಗಳು ನಾಗೇಶ್ ಸರ್ ಅವ್ರಿಗೂ ಸಹ ಅವರ ಸಮಯವನ್ನ ಕೊಟ್ಕೊಂಡು ನಮ್ಮ ಒಂದು ಇಂತಹ ವೇದಿಕೆಗೆ ಕಾರ್ಯಕ್ರಮಕ್ಕೆ ತಾವು ಬಂದು ಈ ಕಾರ್ಯಕ್ರಮ ಜೊತೆ ಒಡನಾಟಗಳನ್ನ ಇಟ್ಕೊಂಡು, ಯಾಕಂದ್ರೆ ಈ ಕಾರ್ಯಕ್ರಮ ತಮ್ಮೆಲ್ಲರ ಮಾತನ್ನ ಕೇಳಾದ್ಮೇಲೆ ನನಗೇನನ್ನಿಸ್ತದೆ, ವಾರಕ್ಕೆ ಒಂದಿನ ಒಂದೊಂದು ಅವರ್ ನಿಮ್ಗಳ ಜೊತೆ ಸಮಯನ ಕಳಿಬೇಕು ಅನ್ನೋದು ಒಂದು ಆಸೆ ಆಗ್ತಾ ಇದೆ. ಯಾಕಂದ್ರೆ ಇಂತಹ ಜ್ಞಾನಿಗಳ ಜೊತೆ, ಇಂತಹ ಗಣ್ಯ ವ್ಯಕ್ತಿಗಳ ಜೊತೆ ನಾವು ಒಂದ್ ಸ್ವಲ್ಪ ಒಡನಾಟಗಳನ್ನ ಇಟ್ಕೊಂಡ್ರೆ ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಸೇರ್ತು ಅನ್ನಂಗೆ ನಿಮ್ಗಳ ಜೊತೆ ನಾವು ಒಂದ್ ಸ್ವಲ್ಪ ನಿಮ್ಮಲ್ಲಿರುವಂತಹ ಕಲೆಯನ್ನ ನಮ್ಗೆ ಒಂದ್ ಸ್ವಲ್ಪ ಬರುತ್ತೆ ಅನ್ನೋ ಒಂದು ಆಸೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.